ಪ್ರತಿ ವಾರ ಯಾರಾದರೂ ಒಬ್ಬರಿಬ್ಬರಲ್ಲಿ ಜೀವ ಕಳ್ಕೊತಿರ್ತಾರೆ. ನಿಜವಾಗ್ಲೂ ಈಗ ಮೊನ್ನೆ ಏನು ದೊಡ್ಡದಾಗಿ ಮಳೆ ಬಂತು, ಮಳೆ ಬಂದಾಗಿಂದ ಇನ್ನೂ ಅವ್ಯವಸ್ಥೆ ಜಾಸ್ತಿ ಆಗಿ ಹೋಗಿದೆ. ಹಾಗಾಗಿ ನಾನು ನಮ್ಮ ಸ್ವಾಭಿಮಾನಿ ಬಳಗದಿಂದ ಒಂದು ಹೋರಾಟನೂ ಮಾಡಿದ್ವಿ. ಆಮೇಲೆ ಹರಿಹರಕ್ಕೆ ಬಂದು ಮನವಿ ಕೂಡ ಕೊಟ್ಟಿದ್ವಿ. ಇದುವರೆಗೂ ಕೂಡ ಯಾವುದೇ ಒಂದು ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ನೇರವಾಗಿ ಸ್ವಾಭಿಮಾನಿ ಬಳಗದಿಂದ ನಾವು ನಿತಿನ್ ಗಡ್ಕರಿ ಅವರಿಗೆ ಲೆಟರ್ ಕೂಡ ಬರಿತಾ ಇದ್ದೀವಿ. ಈ ರಸ್ತೆ ಆ ಕಡೆ ಈ ಕಡೆ, ಅಲ್ಲೂ ಕೂಡ ದೊಡ್ಡ ಗುಂಡಿ, ಅಲ್ಲಿ ಒಂಥರ ಪ್ರಪಾತ ಅಂತ ಹೇಳ್ಬೋದು. ಆ ಕಡೆ ಜೀವನ ಕೈಯಲ್ಲಿ ಹಿಡ್ಕೊಂಡು ಜಂಪ್ ಮಾಡಬೇಕು. ಸಾಧ್ಯವಾದರೆ ಡೆಲ್ಲಿಗೆ ಹೋಗಿ ಅವ್ರಿಗೂ ಕೂಡ ಒಂದು ಒತ್ತಡ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ ನಮ್ಮ ದಾವಣಗೆರೆಯಿಂದ ಹೊನ್ನಾಳಿ ಕಡೆಗೆ ಅಥವಾ ದಾವಣಗೆರೆಯಿಂದ ಶಿವಮೊಗ್ಗದ ಕಡೆಗೆ ಅಥವಾ ದಾವಣಗೆರೆಯಿಂದ ಹೊಸಪೇಟೆ ಕಡೆಗೆ ಹರಪನಹಳ್ಳಿ ಮಾರ್ಗವಾಗಿ ಯಾವತ್ತಾದರೂ ಕಾರಲ್ಲಿ ಅಥವಾ ಬೈಕಲ್ಲಿ, ಬಸ್ಸಲ್ಲಿ, ಟ್ರಕ್ಕಲ್ಲಿ ಹೋಗಿದ್ರೆ ನಿಮ್ಗೊಂದು ಅನುಭವ ಬಂದಿರುತ್ತೆ. ಅಲ್ಲಿ ರಸ್ತೆಯ ಅವಾಂತರ ಅಂತ ಅನ್ಬೋದು ಅಥವಾ ಅಲ್ಲಿಯ ರಸ್ತೆಯ ಅವ್ಯವಸ್ಥೆ, ಅಷ್ಟು ಗುಂಡಿಗಳು, ಅಷ್ಟೊಂದು ಕೆಟ್ಟವಾದ ರಸ್ತೆ. ಹಾಗೇನೆ ಪ್ರತಿದಿನ ಏನಾದರೂ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ. ಪ್ರತಿ ವಾರ ಯಾರಾದರೂ ಒಬ್ಬರಿಬ್ಬರಲ್ಲಿ ಜೀವ ಕಳ್ಕೊಂತಿರ್ತಾರೆ. ತಿಂಗಳಲ್ಲಿ ನೂರಾರು ಜನ ಆಕ್ಸಿಡೆಂಟಿಗೆ ಬಲಿಯಾಗಿ ಕೈ, ಕಾಲು ದೊಡ್ಡ ಮಟ್ಟದ ಗಾಯಗಳನ್ನು ಅನುಭವಿಸಿರ್ತಾರೆ. ಇದು ನಿರಂತರವಾಗಿ ಹಲವಾರು ದಶಕಗಳಿಂದ ನಡೀತಾ ಬರ್ತಾ ಇದೆ. ಬಟ್ ಅದ್ಯಾಕೋ ಆ ದಾವಣಗೆರೆಯಲ್ಲಿ ಇರುವಂತ ಮುಖಂಡರಿಗೆ, ಅದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಅಥವಾ ಎಂ ಪಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು ಅಥವಾ ಇಲ್ಲಿ ಎಮ್ ಎಲ್ ಎಗಳಾಗಿರ್ಬೋದು, ಅದ್ಯಾಕೋ ಈ ಒಂದು ರಸ್ತೆನ ಅಗಲೀಕರಣಕ್ಕೆ ಯಾರೂ ಒತ್ತಾಯ ಮಾಡ್ತಾ ಇಲ್ಲ, ಆಸಕ್ತಿ ತೋರಿಸ್ತಾ ಇಲ್ಲ. ನಾನು ಸುಮಾರು ಸರಿ ಓಡಾಡಿದ್ದೀನಿ ಆ ರಸ್ತೆನಲ್ಲಿ. ನಿಜವಾಗ್ಲೂ ಈಗ ಮೊನ್ನೆ ಏನು ದೊಡ್ಡದಾಗಿ ಮಳೆ ಬಂತು, ಮಳೆ ಬಂದಾಗಿಂದ ಇನ್ನೂ ಅವ್ಯವಸ್ಥೆ ಜಾಸ್ತಿ ಆಗಿ ಹೋಗಿದೆ. ಗುಂಡಿಗಳು ಗಾತ್ರ ದೊಡ್ಡದಾಗಿದೆ, ಆಳ ಜಾಸ್ತಿ ಆಗಿದೆ. ಹಾಗಾಗಿ ನಾನು ನಮ್ಮ ಸ್ವಾಭಿಮಾನಿ ಬಳಗದಿಂದ ಒಂದು ಹೋರಾಟನೂ ಮಾಡಿದ್ವಿ. ಅಲ್ಲಿ ಮಲೆಬೆನ್ನೂರಲ್ಲಿ ಒಂದು ಧರಣಿ ಕೂಡ ಮಾಡಿದ್ವಿ. ಆಮೇಲೆ ಹರಿಹರಕ್ಕೆ ಬಂದು ಮನವಿ ಕೂಡ ಕೊಟ್ಟಿದ್ವಿ. ಇದುವರೆಗೂ ಕೂಡ ಯಾವುದೇ ಒಂದು ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ನೇರವಾಗಿ ಸ್ವಾಭಿಮಾನಿ ಬಳಗದಿಂದ ನಾವು ನಿತಿನ್ ಗಡ್ಕರಿ ಅವರಿಗೆ ಲೆಟರ್ ಕೂಡ ಬರಿತಾ ಇದ್ದೀವಿ. ಸಾಧ್ಯವಾದರೆ ಡೆಲ್ಲಿಗೆ ಹೋಗಿ ಅವ್ರಿಗೂ ಕೂಡ ಒಂದು ಒತ್ತಡ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ರೋಡನ್ನು ಅಗಲ ಮಾಡಬೇಕಂತಂದರೆ ಅದನ್ನು ಆ ರೋಡಲ್ಲಿ ಟ್ರಾಫಿಕ್ ವಾಲ್ಯೂಮ್ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಅಳತೆ ಮಾಡಿ ಅದನ್ನು ಅಗಲ ಮಾಡಬೇಕೋ ಬೇಡ ಅಂತಂದು ನಿರ್ಧಾರ ಮಾಡ್ತಾರೆ. ಪಿ ಸಿ ಯು ಅಂತಂದು ಅದು ಯೂನಿಟ್, ನಾವು ಹೆಂಗೆ ಸೆಂಟಿಮೀಟ್ರ್ ಅಂತೀವಿ, ಮೀಟ್ರ್ ಅಂತೀವಿ, ಈ ಒಂದು ವಾಲ್ಯೂಮ್ನ, ಟ್ರಾಫಿಕ್ ವಾಲ್ಯೂಮ್ನ ಅಳತೆ ಮಾಡೋದಕ್ಕೆ ಪಿ ಸಿ ಯು ಅಂತ, ಪ್ಯಾಸೆಂಜರ್ ಕಾರ್ ಯೂನಿಟ್ ಅಂತಂದು. ಅಂದರೆ ಒಂದು ದಿನದಲ್ಲಿ ಅಥವಾ ಒಂದು ಗಂಟೆನಲ್ಲಿ ಸರಾಸರಿ ಎಷ್ಟು ಕಾರಿನ ಗಾತ್ರ ಅಥವಾ ಕಾರಿಗಿಂತ ಜಾಸ್ತಿ ಗಾತ್ರ ಇರುವಂಥ ವೆಹಿಕಲ್ಗಳು ಆ ರೋಡಲ್ಲಿ ಸಂಚಾರ ಮಾಡ್ತವೆ ಅಂತಂದ್ಬಿಟ್ಟು. ಇವಾಗ ಒಂದು ನಿಯಮದ ಪ್ರಕಾರ ಹದಿನೈದು ಸಾವಿರ P C U per day ಇತ್ತು ಅಂತಂದರೆ ಆ ರಸ್ತೆನ ನಾಲ್ಕು ಲೇನಾಗಿ ಅದನ್ನು ಅಗಲೀಕರಣ ಮಾಡಬೇಕನ್ನೋದು ಒಂದು ರೂಲ್ ಇದೆ. ನನ್ನ ಅನುಭವಕ್ಕೆ ಬಂದ ಪ್ರಕಾರ ನಾವು ಅಳತೆ ಮಾಡಿಲ್ಲ, ಆದರೆ ನಮ್ಮ ಒಂದು ಏನು ಗಮನಿಸಿದ್ದೀವಿ ಆ ರೋಡಲ್ಲಿ ನೋಡಿದಾಗ I think more than fifteen thousand P C U ಅಂದರೆ ಪ್ರತಿದಿನ ಆ ಒಂದು ರಸ್ತೆಯಲ್ಲಿ ಹೊಸಪೇಟೆ ಟು ಶಿವಮೊಗ್ಗ ಹೋಗೋ ಆ ಒಂದು ಸ್ಟ್ರೆಚ್ಚಲ್ಲಿ ಏನಿಲ್ಲ ಅಂತಂದರೂ ಹದಿನೈದರಿಂದ ಇಪ್ಪತ್ತು ಸಾವಿರ ವೆಹಿಕಲ್ಲು. ಅಂದರೆ ಪಿ ಸಿ ಯು ಅಂದರೆ ಬರೀ ಕಾರ್ ಅಂತ ಲೆಕ್ಕ ಹಾಕೊಂಡಾಗ ಅಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳು ಓಡಾಡ್ತವೆ. ಒಂದು ಟ್ರಕ್ ಅಂತಂದರೆ ಒಂದು ತ್ರೀ ಪಿ ಸಿ ಯು ಅಂತಂದು ಹೇಳ್ಬೋದು, ಅಂದರೆ ಮೂರು ಕಾರಿನ ಸೈಜ್ ಅಂತಂದು. ಒಂದು ಬೈಕ್ ಅಂತಂದರೆ ಮೇ ಬಿ ಅರ್ಧ ಕಾರು, ಇನ್ನು ದೊಡ್ಡ ದೊಡ್ಡ ಮಟ್ಟದ ವೆಹಿಕಲ್ ಅವೆಲ್ಲ ಸೇರಿಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ. ಅಲ್ಲಿ ವೆಹಿಕಲ್ ವಾಲ್ಯೂಮ್ ಜಾಸ್ತಿ ಇದೆ. ಆಮೇಲೆ ಸುತ್ತಮುತ್ತಲಿನ ಹಳ್ಳಿನ ಮಕ್ಕಳುಗಳು ಕೂಲಿ ಹೋಗೋಂಥವ್ರು, ಕಾಲೇಜಿಗೆ ಹೋಗೋಂಥವ್ರು ಟೂ ವೀಲರಲ್ಲಿ, ಸೈಕಲಲ್ಲಿ ಕೂಡ ಹೋಗ್ತಾರೆ. ಅವರು ಒಂದು ರೀತಿಯಲ್ಲಿ ಜೀವನ ಕೈಯಲ್ಲಿ ಹಿಡ್ಕೊಂಡು ಒಂದು ಭಯದ ವಾತಾವರಣದಲ್ಲಿ ಪ್ರತಿನಿತ್ಯ ಸಂಚಾರ ಮಾಡಬೇಕು. ಯಾವ್ದಾದ್ರು ದೊಡ್ಡ ಬಸ್ ಬಂತು, ದೊಡ್ಡ ಕಾರ್ ಬಂತು ಅಂತಂದರೆ ಈ ಶೋಲ್ಡರ್ ಅಂತ ಏನಂತೀವಿ ರಸ್ತೆ ಆ ಕಡೆ ಈ ಕಡೆ, ಅಲ್ಲೂ ಕೂಡ ದೊಡ್ಡ ಗುಂಡಿ, ಅಲ್ಲಿ ಒಂಥರ ಪ್ರಪಾತ ಅಂತ ಹೇಳ್ಬೋದು. ಆ ಕಡೆ ಜೀವನ ಕೈಯಲ್ಲಿ ಹಿಡ್ಕೊಂಡು ಜಂಪ್ ಮಾಡಬೇಕು. ಸೊ ಈ ರೀತಿ ಹಲವಾರು ಘಟನೆಗಳನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಕೂಡಲೇ ಇದಕ್ಕೆ ಒಂದು ಪರಿಹಾರ ಸಿಗಬೇಕು. ಯಾಕೆ ಅಂತಂದರೆ ಇದು ರಸ್ತೆ ಅನ್ನೋದು ಮೂಲಭೂತ ಸೌಕರ್ಯ. ರಸ್ತೆ ಸರಿ ಇತ್ತು ಅಂತಂದರೆ ಅದು ರೈತರ ಮಾರ್ಕೆಟಿಂಗ್ ಇರ್ಬೋದು, ಮಕ್ಕಳು ಶಾಲೆಗೆ ಹೋಗೋದಿರ್ಬೋದು, ಅಥವಾ ದೈನಂದಿನ ಗೂಡ್ಸ್ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಎಲ್ಲರ ಜೀವನ ಒಂದು ಅನುಕೂಲ ಆಗುತ್ತೆ. ಒಂದು ಅಭಿವೃದ್ಧಿಯ ಸಂಕೇತ ಅಂತಂದರೆ ರಸ್ತೆ. ಅದಕ್ಕೆ ಏನು ಈ ಒಂದು ನಿರ್ಲಕ್ಷ್ಯ ಮಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋ ಹೆಚ್ಚಿನದಾಗಿ ಶೇರ್ ಮಾಡಿ, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಬರಲಿ. ಹಾಗೆಯೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ರೋಡ್ಗಳು ಕೆಟ್ಟಿದ್ರೂ ಕೂಡ ಆ ಭಾಗದ ಅಧಿಕಾರಿಗಳು, ಆ ಭಾಗದ ಜನಪ್ರತಿನಿಧಿಗಳು ಕೂಡಲೇ ಕ್ರಮವನ್ನು ತಗೋಬೇಕಂತ ಈ ವಿಡಿಯೋ ಮೂಲಕ ನಾನು ಆಗ್ರಹ ಮಾಡ್ತೀನಿ. ನಮಸ್ಕಾರ.